Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಸಂಡೇ ವ್ಲಾಗ್ನಲ್ಲಿ ಮಾರ್ನಿಂಗ್ಗೆ ಬ್ರೇಕ್ಫಾಸ್ಟ್ಗಂತಲೇ ಬಿರಿಯಾನಿ ಮತ್ತು ಕಬಾಬ್ ಮಾಡಿದ್ದೀನಿ. ಸೊ ಇವತ್ತು ಮಕ್ಕಳು ಬೆಳಿಗ್ಗೆ ಎದ್ದಾಗಿಂದ ಕೇಳ್ತಾಯಿದ್ರು, ಮಾ ಹೊರಗಡೆ ಎಲ್ಲಾದರೂ ಕರ್ಕೊಂಡೋಗಿ ಆಟಾಡ್ಸ್ಕೊಂಡು ಬನ್ನಿ ಅಂತ. ಸೊ ವಾರದಲ್ಲಿ ಒಂದಿನ ರಜೆ ಸಿಗೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಹೋಗಿ ಆಟಾಡ್ಸ್ಕೊಂಡು ಬಂದರೆ ಅವ್ರಿಗೂ ತುಂಬ ಎಂಜಾಯ್ ಆಗ್ತಾರೆ ಅಂತ ನಾನಿವತ್ತು ಪಾರ್ಕ್ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಹೊರಗಡೆ ಒಂದಿನ ಆಟಾಡ್ಕೊಂಬರೋದ್ರಿಂದ ಅವ್ರಿಗೂ ಖುಷಿಯಾಗುತ್ತೆ ಮತ್ತು ನಮಗೂ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಇವತ್ತು ಪಾರ್ಕ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಮಮತಾ ಅನ್ನೋರು ನನಗೆ ಕಮೆಂಟ್ ಮಾಡಿದರು ಡೈಲಿ ವ್ಲಾಗ್ ಮಾಡಿ ಅಂತ. ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ, ಬಟ್ ನನಗೆ ಚಿಕ್ಕ ಮಗು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಡೈಲಿ ವ್ಲಾಗ್ ಮಾಡಾಕ್ತೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಅಡುಗೆನೂ ರೆಡಿ ಮಾಡಿಟ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಮಕ್ಕಳು ನಾನೆಲ್ಲ ರೆಡಿ ಆಗ್ತಾಯಿದ್ದೀವಿ. ರೆಡಿ ಆಗಿಬಿಟ್ಟು ನಾವು ಆಟೋದಲ್ಲಿ ಹೋಗ್ತೀವಿ. ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಾನು ಆಟೋದಲ್ಲೇ ಹೋಗ್ಬಿಟ್ಟು ಬರ್ತೀನಿ. ಇವಾಗ ಮಕ್ಕಳು ನಾನೆಲ್ಲ ಹೊರಟ್ವಿ ನೋಡಿ. ಈಗ ನಾವು ಆಟೋದಲ್ಲಿ ಹೊರಟಾಗ ನನ್ನ ಮಕ್ಕಳು ತುಂಬ ಖುಷಿ ಆಗ್ತಾಯಿದ್ರು. ತೋರಿಸ್ತೀನಿ ನೋಡಿ. ನನ್ನ ಮಕ್ಕಳಿಗೆ ಆಟೋದಲ್ಲಿ ಹೋಗೋದಂದ್ರೇ ತುಂಬ ಇಷ್ಟ. ಇಬ್ಬರು ತುಂಬ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಮನೇಲೂ ಮಾತಾಡ್ಕೋತಾ ಇದ್ರು. ನೋಡಿ ಹೇಗೆ ಖುಷಿಯಾಗಿದ್ದಾರೆ. ಇದು ನಮ್ಮ ಮನೆ ಹತ್ರ ಇರೋ ಸ್ಯಾಂಕಿ ಟ್ಯಾಂಕು. ಇಲ್ಲೇ ನಮ್ಮ ಮನೆ ನಿಯರೇ ಇದೆ ಇದು. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ನಾವು ಎವ್ರಿ ಸಂಡೇ ಇಲ್ಲೇ ಹೋಗ್ತೀವಿ. ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿದ್ದಾಯಿತು. ಇವಾಗ ಸ್ಯಾಂಕಿ ಟ್ಯಾಂಕ್ ಒಳಗಡೆ ವಾಕ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇದೇನು ಹೂವು ಅಂತ ನಿಮಗೆ ಗೊತ್ತಾಯ್ತಾ? ಇದು ಬೇಲಿ ಹೂವು ಅಂತ. ಈ ಬೇಲಿ ಹೂವು ನಾನು ಆವಾಗ ಮದುವೆಗೆ ಮುಂಚೆ ನಮ್ಮ ಮಮ್ಮಿ ಮನೇಲಿ ಇದ್ದಾಗ ನಾನು ನೋಡ್ತಾ ಇದ್ದಿದ್ದು. ಇವಾಗ ಎಲ್ಲೂ ಇದು ಕಾಣಿಸೋದೇ ಇಲ್ಲ ಬಿಡಿ. ಈಗ ಇದು ಸ್ಯಾಂಕಿ ಟ್ಯಾಂಕ್ ವ್ಯೂ ನೋಡಿ ಹೇಗಿದೆ, ನೀರು, ಅಲ್ಲಿನ ವಾತಾವರಣನೇ ತುಂಬ ಚೆನ್ನಾಗಿದೆ. ಅಲ್ಲಿ ಟೆನ್ಷನ್ ಇರೋರು ಮೈಂಡ್ ಫ್ರೆಶ್ ಮಾಡ್ಕೋಬೇಕಂದ್ರೆ ಅಲ್ಲಿ ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ.
ಸೊ ಇವಾಗ ವಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಸಂಡೇ ಟೈಮಲ್ಲಿ ತುಂಬ ಜನ ಇರ್ತಾರೆ. ಅಷ್ಟು ವೀಕ್ ಟೈಮಲ್ಲಿ ಅಷ್ಟಿರಲ್ಲ, ವೀಕೆಂಡಲ್ಲೇ ತುಂಬ ಜನ ಮಕ್ಳು ಕರ್ಕೊಂಡು ಆಟ ಆಡೋಕ್ಕೆ ಬರ್ತಾರೆ. ಮತ್ತು ಇನ್ನೊಂದು, ಇದು Sunday vlog ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಯಾಕಂದರೆ ನನಗೆ ಯೂಟ್ಯೂಬ್ ಹೊಸ್ದಾಗಿರೋದ್ರಿಂದ ಕಲಿಯೋಕೆ ತುಂಬಾ ಇದೆ ಮತ್ತು ಕಲಿತಾ ಇದ್ದೀನಿ. ನೀವು ನನ್ನ ವಿಡಿಯೋ ನೋಡಿ ಲೈಕ್ ಮಾಡೋದ್ರಿಂದ ನಾನು ಇನ್ನೂ ಮೋಟಿವೇಟ್ ಆಗಿ ಇನ್ನೂ ಹೆಚ್ಚು ವಿಡಿಯೋ ಮಾಡಾಕ್ತೀನಿ. ಪ್ಲೀಸ್ ಹೊಸಬ್ರಿಗೂ ಸಪೋರ್ಟ್ ಮಾಡಿ, ಆವಾಗಲೇ ತಾನೇ ನಾವು ಗುರುತಿಸ್ಕೊಳ್ಳೋಕ್ಕಾಗೋದು ಮತ್ತು ನಮಗೂ ಕಾನ್ಫಿಡೆಂಟ್ ಬರುತ್ತೆ, ನಮ್ಮ ಕೈಲೂ ಏನಾದರೂ ಮಾಡೋಕ್ಕಾಗುತ್ತೆ ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಇವಾಗ ಸ್ಯಾಂಕಿ ಟ್ಯಾಂಕಲ್ಲಿ ಸಂಜೆ ಈವ್ನಿಂಗಲ್ಲಿ ಹೇಗಿರುತ್ತೆ ವ್ಯೂ ಅಂತ ತೋರಿಸ್ತೀನಿ. ಈಗ ವಾಕೆಲ್ಲ ಮುಗಿಸ್ಕೊಂಡು ವಾಪಸ್ ಬಂದರು. ಮಕ್ಕಳು ಇನ್ನೂ ಪಾರ್ಕಲ್ಲಿ ಆಟ ಆಡ್ತಾನೆ ಇದ್ದರು. ಇಲ್ಲಿ 8 ಗಂಟೆ ಆದರೂ ಮಕ್ಕಳಂತೂ ಹೋಗೋದೇ ಇಲ್ಲ, ಅವ್ರಿಗಿನ್ನೂ ಆಟ ಆಡ್ತಾನೆ ಇರೋಣ ಅನಿಸುತ್ತೆ. ಬಟ್ ಲೇಟ್ ಆಯಿತು ಅಂತ ನಾನು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಚೆಗಡೆ ಎಲ್ಲ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಇವಾಗ ಮತ್ತೆ ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಇದನ್ನು ನೋಡ್ಕೊಂಡು ಹೋಗ್ಬೇಕಾದ್ರೆ ಮುಂದೆ ಒಂದು ಆಟೋದಲ್ಲಿ ಒಂದು ಲೈನ್ ಬರೆದಿತ್ತು, ಏನಂದರೆ ನೋಡಿ, ಕೆಟ್ಟೋರ್ಗೂ ಒಳ್ಳೆಯದನ್ನೇ ಬಯಸೋಣ ಅಂತ ಬರೆದಿತ್ತು. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಲ್ವಾ? ಸೊ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you so much. Thanks for the watching. Bye.